ಏನ್ ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬ್ರು?
ಓಹೋ, ನಮ್ಮ ಎಂ ಎಲ್ ಎ ಸಾಹೇಬರು, ಬನ್ನಿ ಸರ್, ಕುಳಿತುಕೊಳ್ಳಿ.
ನಿನ್ನೊಂದಿಗೆ ಕುಳಿತು ಮಾತನಾಡುವಷ್ಟು ಸಮಯ ನನಗಿಲ್ಲ. ಯಾಕಂದ್ರೆ ಪಾರ್ಟಿ ಮೀಟಿಂಗ್ಗೆ ಕರೆದಿದ್ದಾರೆ, ನಾನು ಬೆಂಗಳೂರಿಗೆ ಹೋಗ್ಬೇಕು. ಏನು ತಮ್ಮ ಮದುವೆ ಕಾರ್ಯ ನಿನ್ನೆ ತಾನೇ ಮುಗಿತಲ್ಲ, ಮತ್ತೊಮ್ಮೆ ಶುಭಾಶಯ ಕೋರಲು ಬಂದಿರುವೆ.
ಇಷ್ಟೆಲ್ಲ ವಿದ್ಯೆ ಕಲಿತು ನಿ ಇಷ್ಟೆಲ್ಲ ವಿದ್ಯೆ ಕಲಿತು ಈ ಹುದ್ದೆ ನನಗೆ ಸಿಗಬೇಕಾದ್ರೆ ತಮ್ಮ ಸಹಾಯ ದೊಡ್ಡದಿದೆ ಸರ್, ತಮ್ಮ ಸಹಾಯ ದೊಡ್ಡದಿದೆ. ನೀವು ನನ್ನ ಪಾಲಿನ ದೇವರು ಸರ್.
ಮನಸ್ಸಿನಲ್ಲಿ ದೇವರು ಅಂದುಕೊಂಡು ಹಾಗೆ ಕುಳಿತರೆ ನಮ್ಮ ಸಾಹೇಬರಿಗೆ ಪುಣ್ಯಲ್ಲೇ ಬರುತ್ತದೆ. ಅವರು ಮಾಡಿದ ಕೆಲಸ ಮಾಡಿ ತೋರಿಸಿ, ಆಗ ಆಗ ನಿನ್ನ ಋಣನೂ ತೀರ್ತದೆ, ಸಾಹೇಬರಿಗೆ ಪುಣ್ಯನ ಬರುತ್ತದೆ.
ಅವರ ಕೆಲಸವನ್ನು ನಾನು ತಪ್ಪದೆ ಮಾಡುತ್ತೇನೆ ಮಾಂತ್ರಿಕ.
ನೀ ಮಾತೇನು ಭರವಸೆ ನನಗಿದೆ ಇನ್ಸ್ಪೆಕ್ಟರ್. ಆದ್ರೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಯಾವ ಹೊತ್ತಿಗೆ ನಮ್ಮ ಸರ್ಕಾರ ಬೀಳುತ್ತೋ ನನಗೆ ತಿಳಿದಿಲ್ಲ. ಅಷ್ಟರಲ್ಲಿ ನಾವು ನಾವು ಬಯಸಿದ್ದ ಆ ಭೂಮಿ ನನ್ನ ಕೈವಶವಾಗಬೇಕು. ನೀನ್ ಏನ್ ಮಾಡ್ತೀಯೋ ಮಾಡು.
ಇಲ್ಲ ಅಂದರೆ ನಮ್ಮ ನಿಮ್ಮ ಸಂಬಂಧ ಉ- ಉಳಿದು ಬಹಳ ಕಷ್ಟವೇ.
ಈ ಮಾತಿಗೆ ನಾನು ತಪ್ಪೋದಿಲ್ಲ. ಆ ಮ- ಈ ಕಾಕಿಯ ಕಸರತ್ತು ಏನಂತ ಅವರೆಲ್ಲರಿಗೂ ತೋರಿಸುತ್ತೇನೆ. ಆ ನನ್ನ ಬೀರನೇರಿಲೆ ಮತ್ತೆ ಸೂರ್ಯನೇರಿಲೆ.
ನಿಮ್ಮ ಆ- ಆ ಕೆಲಸ ನೀ ಮಾಡಿ ಈ ನಿನ್ನ ಅಣ್ಣ ಜೀವಂತ ಜೈಲಿನಲ್ಲಿ ಕೊಳೆಯುವ ಹಾಗೆ ಮಾಡಿಬಿಡು. ಮರುದಿನವೇ ನೀನು ಎಸ್ ಪಿ ಆಗಿ ಅಧಿಕಾರ ಪಡೆದುಕೊಳ್ಳುವಂತೆ.
ಹಾಗೆ ಆಗಲಿ ಸರ್.
ಇದು ನಿನಗೆ ನೆನಪಿರಲಿ, ಬರ್ತೇವೆ.
ನಮಸ್ಕಾರ ಸಾಹೇಬರ್ಗೆ.
ಓಹೋ, ಮತ್ತೊಬ್ಬ ದರೋಡೆಕೋರನ ಆಗಮನ. ಏ, ನೀನಿಲ್ಲಿಗೆ ಬಂದ?
ನಿರಪರಾಧಿಯಾದ ನಮ್ಮಣ್ಣನ ಬಿಡಿಸಿಕೊಂಡು ಹೋಗ್ಲಿಕ್ಕೆ ಬಂದಿದ್ದೆ ಸರ್, ಬಿಡಿಸಿಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ.
ತನ್ನ ಸ್ವಂತ ಹೆಂಡತಿಯನ್ನು ಕೊಲೆ ಮಾಡಿದ ಪಿತರಿಗಾಗಿ ಇಂದ ನಿನ್ನ ಅಣ್ಣನನ್ನು ಹೊರ ಕಳಿಸಿ ಅವಳನ್ನು ಕೊಂದ ಪಾಪಿ ದೇವರೇ, ಇವನು ನಿರಪರಾಧಿ, ಥು, ನಿರ್ಲಜ್ಜ. ನೀವು ಮಾಡುತ್ತಿರುವ ಒಂದೊಂದು ಏರಿಕೆ ಕೆಲಸ ನೋಡಿದರೆ ಈ ಊರಿನ ಜನ ಕ್ಯಾಕರ್ಸಿ ತೂ ಎಂದು ಉತ್ತರ ನಿಮ್ಮ ಮುಖಕ್ಕೆ.
ಇನ್ಸ್ಪೆಕ್ಟರ್, ಬಾಯ್ ಬಿಗಿ ಹಿಡಿದು ಮಾತನಾಡಿ, ಇಲ್ಲ ಅಂದ್ರೆ ನಿನ್ನಣ್ಣನೆಂಬ ಪದವನ್ನು ಕಿತ್ತು ಹಾಕಿಕೊಂಡು ನಿಜವಾದ ಕೊಲೆಗಡಕ ನಾನಾಗಿ ಜರಿದ ಮಾತನಾಡುವ ನಿನ್ನ ಯಾರಿಗನ ಕತ್ತರಿಸಿ ಹಾಕಿಬಿಟ್ಟನು. ನೀನು ಹುಷಾರ್.
ಏ ಬೀರ, ನಾನೊಬ್ಬ ಪೊಲೀಸ್ ಅಧಿಕಾರಿ, ನಿನ್ನನ್ನು ಬೇಕಾದ ಮಾಡಬಲ್ಲೆ, ನೀನು ಬಲ ಎತ್ತರ.
ಅಧಿಕಾರ ಇದೆ ಎಂದು ಹೊರತು ನೋಡಿದರೆ ಏನಾದರೂ ಮಾಡಿದರೆ ಯಾರು ಕೇಳ್ತಾರೆ?
ಹೆಚ್ಚಿಗೆ ಮಾತನಾಡಿದ್ರೆ ನಾನಿನ್ನ ಈಗಲೇ ಸೂಟ್ ಮಾಡುತ್ತೇನೆ.
ಶೂಟ್ ಶೂಟ್ ಮಾಡ್ತೀಯಾ?
ಎತ್ತರ.
ಶೂಟ್ ಇನ್ಸ್ಪೆಕ್ಟರ್ ಸಾಹೇಬ್ರೆ, ನಿಮ್ಮ ಮಾತಿಗೆ ನಗಬೇಕು ಅಳ್ಬೇಕು ಒಂದು ತೀತಲ್ಲ ಸಾಹೇಬ್ರೆ, ನನಗೆ ಒಂದು ತೀತಲ್ಲ. ಶೂಟ್ ಮಾಡು, ಶೂಟ್ ಮಾಡು. ನಿನ್ನ ತಮ್ಮನಾಗಿ ನನ್ನನ್ನು ಪಡೆದ ಮೇಲೆ ನಾನು ನನ್ನನ್ನು ಶೂಟ್ ಮಾಡುವರಪ್ಪ, ಶೂಟ್ ಮಾಡುವ. ಆಡಿ ಬಂದರೆ ಅಂಗಾರ ವರ್ಷವೈತೆ ಎಂದು ಹೆಗಲ ಮೇಲೆ ಹೊತ್ತುಕೊಂಡು ಮೇಲೆ ಒಳಗೆ ಬರ್ತಿದ್ದಲ್ಲ ತಮ್ಮ, ಅದಕ್ಕಾಗಿ ನನ್ನನ್ನು ಶೂಟ್ ಮಾಡಬಾರಪ್ಪ, ಶೂಟ್ ಮಾಡಬಾ. ಸಾಲಿ ಸಾಲಿ ಒಳಗ ನನ್ನ ತಮ್ಮ ಯಾರಿಗೆ ಹಿಂದೆ ಬೀಳಬಾರದು ಎಂದು ಅಣ್ಣನಿಗೆ ಗೊತ್ತಿಲ್ಲದ ಮರಿ ಮಾರಿ ರೊಕ್ಕ ಕೊಡ್ತಿದ್ದಲ್ಲ ತಮ್ಮ, ಅದಕ್ಕಾಗಿ ನನ್ನನ್ನು ಶೂಟ್ ಮಾಡಬಾರಪ್ಪ ತಮ್ಮ, ಶೂಟ್ ಮಾಡಬಾರು.
ಏ ಬಾಬಾ, ಯಾ ನೀನು ಯಾರ ಮರಿ ಮಾರಿದೆ? ಎಲ್ಲಿದೆ ನಿನ್ನ ಮರಿ? ಅವ ಮನೆ ಎಲ್ಲವೋ ನನ್ನ ಸೊತ್ತು.
ನೀನು ನಮ್ಮ ಅಣ್ಣನಲ್ಲ, ನೀನು ಎಲ್ಲಿಂದ ಬಂದ ಅನಾಥ?
ಇನ್ಸ್ಪೆಕ್ಟರ್, ಇನ್ನೊಮ್ಮೆ ನುಡಿಯದಿರೋ ನನ್ನ ತಮ್ಮನಿಗೆ ಅನಾಥನೆಂಬ ಶಬ್ದವನ್ನು. ನೀನ್ ಈ ರೀತಿ ಮಾತನಾಡಬೇಕಾದ್ರೆ ನಿನಗೆಲ್ಲ ಪಾಪದ ಕೊಡ ತುಂಬಿ ಬಂದಂತೆ ಕಾಣುತ್ತದೆ. ಒಂದು ಅಡಿಯಲ್ಲಿ ಮಲಮೂತ್ರ ಮಾಡುವ ನೀನು ನನ್ನ ತಮ್ಮನಲ್ಲ ಕಣಲೆ, ನನ್ನ ತಮ್ಮನಲ್ಲ, ರಕ್ತ ಸಂಬಂಧದ ದ್ರೋಹಿ ಕೊಡ ನೀನು, ರಕ್ತ ಸಂಬಂಧದ ದ್ರೋಹಿ.
ಸಾಕು ನಿಲ್ಲಿಸೋ ನಿನ್ನ ಹಳೆ ಪುರಾಣ. ಪೇಸೆ, ಹೊರಗೆ ಬಿಡು ಅವನನ್ನು.
Okay sir.
ಏನಪ್ಪ ಧರ್ಮರಾಜ, ಜೈಲಿನಲ್ಲಿ ಇದ್ದುಕೊಂಡು ಈ ರೀತಿ ಅರ್ಮಾಡಿಸ್ತಿದ್ಯಾ? ಈತನ ನಮ್ಮ ಅಣ್ಣನೇ, ಇವನು ಉಪಕಾರ ನನಗಿದೆಯಾ? ಇವನು ಅನಾಥಲ್ಲದೆ ಬೇರೆ ಏನು? ಇವನು ನನ್ನ ತಂದೆಗೆ ರಕ್ತ ಹಚ್ಚಿಕೊಂಡು ಬಂದಿದ್ದರೆ ನಾನು ಪ್ರೀತಿ ಮಾಡುವ ಅಣ್ಣನ್ನು ಇವನು ಪ್ರೀತಿ ಮಾಡುತ್ತಿಕ್ಕಿಲ್ಲ. ಇವನು ಮಾತನ್ನು ಕೇಳಿ ದೇವರಂತ ನನ್ನ ಅತ್ತಿಯನ್ನು ನೀನು ಕೊಲೆ ಮಾಡ್ತಿಕ್ಕಿಲ್ಲ. ಹೇಳ ಸತ್ಯವನ್ನು ಇದನ್ನು.
ಸತ್ಯ ಅಸತ್ಯವನ್ನು ತೂಗಿ ನೋಡಿ ಹೇಳೋದಕ್ಕೆ ಇದೇನು ಪಂಚಾಯಿತಿ ಅಲ್ಲ ಕಣ. ಸಣ್ಣವನಾದ ನಿನಗೆ ತಿಳಿಸಿ ಹೇಳೋದಕ್ಕೆ ಇದೇನು ಮನೇನೂ ಅಲ್ಲ. ಆಸ್ತಿ ಇಲ್ಲದೆ ಅನಾಥರಾಗಿ ನಾವು ಬದುಕುತ್ತಿದ್ದ ಆ ಒಂದು ಸಂದರ್ಭದಲ್ಲಿ ನನ್ನ ಚಿಕ್ಕಮ್ಮ ಅಂದರೆ ಈ ಬೀರನ ತಾಯಿ ನಮಗೆ ಐದು ಎಕರೆ, ಇವನಿಗೆ ಐದು ಎಕರೆ ಜಮೀನು ಹಿಡಿದು ಕೊಟ್ಟು ನೂರು ಕುರಿಗಳನ್ನು ಕೊಡಿಸಿ ನಮ್ಮ ಮನೆ ಸಂಸಾರಕ್ಕೆ ಎರಡು ಲಕ್ಷ ರೂಪಾಯಿ ಹಣ ಕೊಟ್ಟು ನೆರಳು ನೀಡಿ ಈ ಕೂಸನ್ನು ನಮ್ಮ ಕೈಗೆ ಒಪ್ಪಿಸಿ ಹೋಗಿದ್ದಾಳೆ ಕಣ. ಇದೆಲ್ಲ ಸಣ್ಣವನಾದ ನಿನಗೇನು ಗೊತ್ತಪ್ಪ, ಸಣ್ಣವನಾದ ನಿನಗೇನು ಗೊತ್ತೋ?
ಹಾಗಾದರೆ
ಆ ತೋಟದ ಹೊಲದ ಹೆಸರೊಂದಿಗೆ ನಿನ್ನ ಹೆಸರಿಗೆ ಏಕಿದೆ?
ಹೇಳ್ತೀನಪ್ಪ, ಹೇಳ್ತೀನಿ. ಕ್ಯಾನ್ಸರ್ ಕಾಯಿಲೆಯಿಂದ ಸಾಯುವ ಇವನ ತಾಯಿ ವಯಸ್ಸಿಲ್ಲದೆ ಇವನಿಗೆ ಅಜ್ಞಾನ ಪಾಲಕನೆಂದು ಕೂಡಿಸಿ ಹೋಗಿದ್ದಾಳಪ್ಪ, ಕೂಡಿಸಿ ಹೋಗಿದ್ದಾಳೆ.
ಸುಳ್ಳು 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 ಸುಳ್ಳು. ನಾನು ಇದನ್ನು ಯಾವುದೇ ನಂಬಲ್ಲ. ಬೇಸೆ, ಒಳಗೆ ಹಾಕಿ ಅವನನ್ನು. Okay sir.
ನಿಲ್ಲಿ ಇನ್ಸ್ಪೆಕ್ಟರ್, ಅವರನ್ನಕ್ಕೆ ಒಳಗಡೆ ಹಾಕ್ತಾ ಇದ್ದೀರಾ?
ಅದನ್ನ ಕೇಳಕ್ಕೆ ನೀನ್ಯಾರು?
ನಾನು ಯಾರು ಅಂತ ತೋರಿಸ್ಕೊಳ್ಳಿಕ್ನೇ ಇಲ್ಲಿಗೆ ಬಂದಿದ್ದು. ಮೊದಲು ಬಿಟ್ಟು ಬಿಡಿ ಅವರನ್ನ.
ಅವನನ್ನು ಬಿಟ್ಟು ಬಿಡಿ ಅಂತ ಹೇಳಕ್ಕೆ ನೀನೇನು ನನ್ನ ಮೇಲಿನ ಅಧಿಕಾರಿಯ ಇಲ್ಲ ಗ್ರಾಮಂತ್ರಿನ?
ಇದ್ಯಾವುದು ಇದ್ಯಾವುದು ಅಲ್ಲ, ನಾನು ಲಕ್ಷ್ಮಿ ಇದು ವಕೀಲ ಅಂತ ವರದರಾಜ. ಇವ್ರನ್ನ ಬಿಡುಗಡೆ ಮಾಡಲಿಕ್ಕೆ ಬೇಲ್ ತಂದಿದ್ದೀನಿ, ಇವ್ರನ್ನ ಬಿಟ್ಟು ಬಿಡಿ.
ಛೇ, ಇದೆಂತ ಕೆಲಸ! ಪೇಶೆ, ಬಿಟ್ಟು ಬಿಡಿ ಅವನನ್ನು. Okay sir.
ಅಮ್ಮ ತಾಯಿ ಲಕ್ಷ್ಮಿ, ನಿನ್ನದು ಎಂತ ದೊಡ್ಡ ಉಪಕಾರಮ್ಮ, ನಿನ್ನದು ಎಂತ ದೊಡ್ಡ ಉಪಕಾರ.
ಆಪತ್ಕಾಲದಲ್ಲಿದ್ದವರಿಗೆ ರಕ್ಷಣೆ ಮಾಡುವುದು ಆದ್ಯ ಕರ್ತವ್ಯವಾಗಿದೆ ದೇವ್ರೆ. ನಿಮ್ಮನ್ನ ಕಂಡ್ರೆ ಸಾಕು, ಸಾವಿರಾರು ಜನರು ಕೈ ಮುಗಿದು ಹಿಂದಕ್ಕೆ ಸರಿತಾರೆ.
ಲಕ್ಷ್ಮಿ, ಮಾಮ ಎನ್ನುವ ಬಾಯಿಂದ ದೇವರೆಂದು ಸಂಭೋಗಿಸುವ ಈ ನಿನ್ನ ಸರ್ವ ಬುದ್ಧಿಗೆ ಎಲ್ಲಿಂದ ಉತ್ತರವಿದೆ ತಾಯಿ, ಎಲ್ಲಿಂದ ಉತ್ತರವಿದೆ? ಈ ನಿನ್ನ ಕೆಲಸ ಅಪಾರವಾದದ್ದು ಕಣಮ್ಮ, ಅಪಾರವಾದದ್ದು.
ಮಾವ, ಎಲ್ಲವನ್ನ ಹೇಳುವ ಸ್ಥಳ ಇದಲ್ಲ, ಬನ್ನಿ ಹೋಗೋಣ.
ಆದರೆ ಹೋಗೋಣ ಬಾ, ನಾ ಮೊದಲು ಮನೆಗೆ ಹೋಗೋಣ ಬಾ.
ನೆಲೆ, ನಾಳೆ ದಿನ ನನ್ನ ಪಾಲು ನನಗೆ ಕೊಟ್ಟು ನಿನ್ನ ನಿಮ್ಮ ಪಾಲು ನೀವು ತೆಗೆದುಕೊಂಡು ಆ ರೀತಿ ನಾಳೆ ಇಲ್ಲಿ ನಡಿಲೇಬೇಕು.
ಹೌದೇನಪ್ಪ? ಹಾಗೆ ಆಗ್ಲಪ್ಪ, ಹಾಗೆ ಆಗಲಿ, ಎಲ್ಲವೂ ನಿನ್ನಿಷ್ಟದಂತೆ ಆಗಲಿ.